ಪ್ರಥಮ ಪಿಯುಸಿ ರಾಜ್ಯಶಾಸ್ತ್ರದ ನಾಲ್ಕನೆಯ ಅಧ್ಯಾಯದ ಏಕಾತ್ಮಕ ಮತ್ತು ಸಂಯುಕ್ತ ಸರ್ಕಾರಗಳು. ಏನು ಇವು ಏಕಾತ್ಮಕ ಮತ್ತು ಸಂಯುಕ್ತ ಸರ್ಕಾರಗಳು ಅಂದರೆ? ಕೇಂದ್ರ ಮತ್ತು ಪ್ರಾಂತೀಯ ಸರ್ಕಾರಗಳ ನಡುವೆ ಅಧಿಕಾರದ ಹಂಚಿಕೆಯನ್ನು ಆಧಾರವಾಗಿಟ್ಟುಕೊಂಡು ಸರ್ಕಾರಗಳನ್ನು ಮತ್ತೆ ಎರಡು ವಿಭಾಗಗಳಾಗಿ ವಿಂಗಡಣೆಯನ್ನು ಮಾಡಲಾಗ್ತದೆ. ಅದು ಏಕಾತ್ಮಕ ಮತ್ತು ಸಂಯುಕ್ತ ಸರ್ಕಾರ. ಒಂದಿಡೀ ವಿಶ್ವದಲ್ಲಿ ಈ ಎರಡು ರೀತಿಯ ಸರ್ಕಾರಗಳನ್ನು ನಾವು ಕಾಣ್ತಿದ್ದೇವೆ. ಈ ಮೊದಲಿಗೆ ಏಕಾತ್ಮಕ ಸರ್ಕಾರ ಅಂದರೆ ಏನು, ಅದರ ಅರ್ಥ ಮತ್ತು ಅದರ ಲಕ್ಷಣಗಳನ್ನು ಈ ತರಗತಿಯಲ್ಲಿ ನಾವು ನೋಡೋಣ. ರಾಷ್ಟ್ರದ ಎಲ್ಲ ಅಧಿಕಾರವು ಒಂದೇ ಒಂದು ಕೇಂದ್ರ ಸರ್ಕಾರದಲ್ಲಿ ಕೇಂದ್ರೀಕೃತವಾಗಿದ್ದರೆ ಅದನ್ನು ಏಕಾತ್ಮಕ ಸರ್ಕಾರ ಅಂತೇಳಿ ಕರೀತಾರೆ. ಪ್ರಾಂತೀಯ ಸರ್ಕಾರಗಳು ಇರೋದಿಲ್ವೇ? ಪ್ರಾಂತೀಯ ಸರ್ಕಾರಗಳು ಇರ್ತವೆ, ಆದರೆ ಅವು ಕೇಂದ್ರದ ಸೃಷ್ಟಿ ಆಗಿರ್ತವೆ. ಅವುಗಳಿಗೆ ಸ್ವಾಯತ್ತತೆ ಇರೋದಿಲ್ಲ. ಸ್ವಾಯತ್ತತೆ ಅಂದರೆ ತಾವೇ ಸ್ವತಃ ನಿರ್ಧಾರಗಳನ್ನು ಕೈಗೊಳ್ಳುವ, ಕಾನೂನುಗಳನ್ನು ರಚಿಸುವ, ಆಡಳಿತವನ್ನು ನಡೆಸ್ತಕ್ಕಂಥ ಅಧಿಕಾರ ಆ ಸ ಪ್ರಾಂತೀಯ ಸರ್ಕಾರಗಳಿಗೆ ಇರೋದಿಲ್ಲ. ನಿರ್ಧಾರಗಳನ್ನು ಕೈಗೊಳ್ತಕ್ಕಂಥ ಎಲ್ಲ ಸಂಪೂರ್ಣ ಅಧಿಕಾರವು ಕೇಂದ್ರದಲ್ಲಿರ್ತಕ್ಕಂಥ ಒಂದೇ ಒಂದು ಸರ್ಕಾರಕ್ಕೆ ಇದ್ದರೆ ಅದನ್ನು ಏಕಾತ್ಮಕ ಸರ್ಕಾರ ಅಂತೇಳಿ ಕರೀತಾರೆ. ಉದಾಹರಣೆಗೆ ಇಂಗ್ಲೆಂಡ್ನಲ್ಲಿ, ಇಟಲಿನಲ್ಲಿ, ಜಪಾನ್ನಲ್ಲಿ, ಬೆಲ್ಜಿಯಂನಲ್ಲಿ, ಫ್ರಾನ್ಸ್ನಲ್ಲಿ ನಾವು ಈ ಸರ್ಕಾರಗಳನ್ನು, ಏಕಾತ್ಮಕ ಸರ್ಕಾರಗಳನ್ನು ಕಾಣ್ತೇವೆ. ಈ ರಾಷ್ಟ್ರದಲ್ಲಿನ ಒಂದೇ ಒಂದು ಕೇಂದ್ರ ಸರ್ಕಾರ ಸಂವಿಧಾನದ ಸರ್ವೋಚ್ಚ ಶಾಸನಾಧಿಕಾರವನ್ನು ನಿರಂತರವಾಗಿ ಅನಿರ್ಬಂಧಿತವಾಗಿ ಚಲಾವಣೆಯನ್ನು ಮಾಡ್ತದೆ.
ಇಲ್ಲಿ ಸಂವಿಧಾನದ ಶ್ರೇಷ್ಠತೆ ಇಲ್ಲ, ಸಂವಿಧಾನಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಇಲ್ಲ, ಶಾಸಕಾಂಗಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ. ಒಂದಿಡೀ ದೇಶದ ಆಡಳಿತವನ್ನು ಒಂದೇ ಒಂದು ಕೇಂದ್ರ ಸರ್ಕಾರ ಮಾಡ್ಕೊಂಡು ಹೋಗೋದ್ರಿಂದ ಆ ಒಂದೇ ಸರ್ಕಾರ ಎಲ್ಲ ಸಂಪೂರ್ಣ ಅಧಿಕಾರವನ್ನು ಹೊಂದಿರೋದ್ರಿಂದ ಸಂವಿಧಾನದ ಶ್ರೇಷ್ಠತೆ ಇಲ್ಲ. ಆ ಶಾಸಕಾಂಗ ಏನು ಮಾಡ್ತದೆಯೋ, ಏನು ಸರ್ಕಾರ ಕಾನೂನನ್ನು ಮಾಡ್ತದೆಯೋ ಆ ಸರ್ಕಾರ ಮಾಡ್ತಕ್ಕಂಥ ಕಾನೂನುಗಳೇ ಅಂತಿಮ ಆಗಿಬಿಟ್ಟಿರ್ತಾವೆ. ಬಹಳ ಮಟ್ಟಿಗೆ ಈ ಏಕಾತ್ಮಕ ಸರ್ಕಾರಗಳು ನಮ್ಯ ಸಂವಿಧಾನವನ್ನು ಹೊಂದಿರ್ತವೆ, ಸಲೀಲ ಸಂವಿಧಾನವನ್ನು ಹೊಂದಿರ್ತವೆ, ಸುಲಭವಾಗಿ ಬದಲಾವಣೆ ಮಾಡಿಬಿಡಬಹುದಾದಂಥ ಸಂವಿಧಾನವನ್ನು ಈ ಏಕಾತ್ಮಕ ಸರ್ಕಾರಗಳು ಹೊಂದಿರ್ತವೆ. ಇನ್ನು ಈ ಏಕಾತ್ಮಕ ಸರ್ಕಾರಗಳು ಒಂದೇ ಒಂದು ಕೇಂದ್ರ ಸರ್ಕಾರ ಗೃಹ, ರಕ್ಷಣೆ, ವಿದೇಶಾಂಗ ವ್ಯವಹಾರಗಳು, ಕರೆನ್ಸಿ ಮುಂತಾದ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ತಾನೇ ಖುದ್ದಾಗಿ ಸ್ವತಃ ತೀರ್ಮಾನಗಳನ್ನು ಕೈಗೊಳ್ಳುವ, ಮಾರ್ಪಾಟುಗಳನ್ನು ಮಾಡುವ, ಬದಲಾವಣೆಗಳನ್ನು ಮಾಡಿಬಿಡುವ ಸಂಪೂರ್ಣವಾದಂಥ ಅಧಿಕಾರವನ್ನು ಹೊಂದಿರತಕ್ಕಂಥ ಸರ್ಕಾರ ಆಗಿರ್ತದೆ. ಪ್ರಾಂತ್ಯಗಳನ್ನು ನಿರ್ಮಾಣ ಮಾಡಿರ್ತಾರೆ, ಆದರೆ ಆ ಪ್ರಾಂತ್ಯಗಳು ಕಾಯಮಾಗಿ ಇರೋದಿಲ್ಲ. ಅವುಗಳನ್ನು ಮತ್ತೆ ಪುನರ್ಸ್ಥಾಪನೆಯನ್ನು ಮಾಡುವ, ಅವುಗಳನ್ನು ರದ್ದುಪಡಿಸುವ, ಅವುಗಳ ವ್ಯಾಪ್ತಿಯನ್ನು ಬದಲಾವಣೆಯನ್ನು ಮಾಡುವ, ಅವುಗಳ ರೂಪವನ್ನು ಬದಲಾವಣೆಯನ್ನು ಮಾಡುವ ಸಂಪೂರ್ಣವಾದ ಅಧಿಕಾರಗಳು ಕೇಂದ್ರ ಸರ್ಕಾರಕ್ಕೆ ಇರ್ತವೆ. ಆ ಪ್ರಾಂತೀಯ ಸರ್ಕಾರಗಳಿಗೆ ಶಾಸನಗಳನ್ನು ರಚಿಸ್ತಕ್ಕಂಥ ಅಧಿಕಾರ ಇರಲ್ಲ, ನಿರ್ಧಾರಗಳನ್ನು ಕೈಗೊಳ್ತಕ್ಕಂಥ ಅಧಿಕಾರ ಇರಲ್ಲ, ಒಟ್ಟಾರೆಯಾಗಿ ಸ್ವಾಯತ್ತತೆ ಇರೋದಿಲ್ಲ. ಸಂಪೂರ್ಣವಾಗಿ ಸ್ವಾಯತ್ತತೆ ಇರೋದು ಕೇಂದ್ರದಲ್ಲಿರ್ತಕ್ಕಂಥ ಒಂದೇ ಒಂದು ಸರ್ಕಾರ, ಆ ಪ್ರಬಲವಾಗಿರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ಮಾತ್ರ. ಅಂಥ ಒಂದು ಸರ್ಕಾರವನ್ನು ಏನಂತ ಕರೀತಾರೆ? ಏಕಾತ್ಮಕ ಸರ್ಕಾರ ಅಂತೇಳಿ ಕರೀತಾರೆ. ಇನ್ನು ಈ ಏಕಾತ್ಮಕ ಸರ್ಕಾರಗಳಿಗೆ ಸಂಬಂಧಪಟ್ಟಂತೆ ಕೂಡ ಎಲ್ಲ ರಾಜನೀತಿ ಚಿಂತಕರುಗಳಲ್ಲಿ ಒಂದೇ ರೀತಿಯ ಅಭಿಪ್ರಾಯಗಳು ಇಲ್ಲ. ಪ್ರೊಫೆಸರ್ ಎ ವಿ ಡೈಸಿ ಅಂತಕ್ಕಂಥವರು ಒಂದೇ ಕೇಂದ್ರ ಸರ್ಕಾರ ಚಲಾಯಿಸುವ ಸರ್ವಶ್ರೇಷ್ಠ ಶಾಸನಬದ್ಧ ಅಧಿಕಾರವೇ ಏಕಾತ್ಮಕ ಸರ್ಕಾರ. ಒಂದೇ ಕೇಂದ್ರ ಸರ್ಕಾರ ಚಲಾಯಿಸುವ ಸರ್ವಶ್ರೇಷ್ಠ ಶಾಸನಬದ್ಧ ಅಧಿಕಾರವೇ ಏಕಾತ್ಮಕ ಸರ್ಕಾರ. ಒಂದೇ ಒಂದು ಕೇಂದ್ರ ಸರ್ಕಾರ ತನ್ನ ಎಲ್ಲ ಸರ್ವಶ್ರೇಷ್ಠ ಅಧಿಕಾರವನ್ನು, ರಾಜ್ಯಕ್ಕಿರುವ ಸಂಪೂರ್ಣ ಪರಮಾಧಿಕಾರವನ್ನು ಒಂದೇ ಒಂದು ಸರ್ಕಾರ ತಾನೇ ಅಪರಿಮಿತವಾಗಿ ಚಲಾವಣೆಯನ್ನು ಮಾಡ್ತದೆ. ಅಂಥ ಒಂದು ಸರ್ಕಾರವನ್ನು ಏಕಾತ್ಮಕ ಸರ್ಕಾರ ಅಂತ ಹೇಳಿ ಕರಿಬಹುದು ಅಂತೇಳಿ ಡೈಸಿ ಅಂತಕ್ಕಂಥವ್ರು ಹೇಳ್ತಾರೆ. ಇನ್ನು ಹರ್ಮನ್ ಫೈನರ್ ಅಂತಕ್ಕಂಥವ್ರು ಸರ್ಕಾರದ ಸರ್ವ ಅಧಿಕಾರವು ಒಂದೇ ಕೇಂದ್ರ ಸರ್ಕಾರದಲ್ಲಿ ಕೇಂದ್ರೀಕೃತವಾಗಿದ್ದು ಇಡೀ ರಾಷ್ಟ್ರದಲ್ಲಿ ತನ್ನ ಅಧಿಕಾರವನ್ನು ಚಲಾಯಿಸುವುದೇ ಏಕಾತ್ಮಕ ಸರ್ಕಾರ. ಸರ್ಕಾರದ ಸರ್ವ ಅಧಿಕಾರವು ಒಂದೇ ಒಂದು ಕೇಂದ್ರ ಸರ್ಕಾರದಲ್ಲಿಯೇ ಕೇಂದ್ರೀಕೃತವಾಗಿದ್ದು ಮತ್ತು ಅದು ಇಡೀ ರಾಷ್ಟ್ರದಲ್ಲಿ ತನ್ನ ಅಧಿಕಾರವನ್ನು ಚಲಾಯಿಸುವುದೇ ಏಕಾತ್ಮಕ ಸರ್ಕಾರ. ಒಂದು ಇಡೀ ದೇಶಕ್ಕೆ ಅನ್ವಯವಾಗುವಂತೆ ತಾನೇ ನಿರಂಕುಶವಾಗಿ ಒಂಥರ ಒಂಥರ ಅದನ್ನು ನಿರಂಕುಶವಾಗಿ ತಾನೇ ಅಧಿಕಾರವನ್ನು ಚಲಾವಣೆ ಮಾಡ್ತಕ್ಕಂಥದ್ದು. ಈ ಸ್ಥಳೀಯವಾದಂಥ ಬೇಡಿಕೆಗಳಿಗೆ ಯಾವುದೇ ಮನ್ನಣೆ ಇರೋದಿಲ್ಲ. ಆ ರೀತಿ ಆ ಸ್ಥಳೀಯ ಸರ್ಕಾರಗಳು, ಪ್ರಾಂತೀಯ ಒಂದು ಗುಂಪುಗಳು, ಅವುಗಳಿಗೆ ಯಾವುಗಳಿಗೂ ಕೂಡ ಸ್ವಾಯತ್ತತೆಯೂ ಇಲ್ಲ, ಅವರಿಗೆ ಪ್ರಾಮುಖ್ಯತೆಯೂ ಕೂಡ ಇಲ್ಲ. ಅಂಥ ಒಂದು ಸರ್ಕಾರವನ್ನು ಏಕಾತ್ಮಕ ಸರ್ಕಾರ ಅನ್ಬೋದು ಅಂತಾರೆ. ಇನ್ನು ಸಿ ಎಫ್ ಸ್ಟ್ರಾಂಗ್ ಅಂತಕ್ಕಂಥವ್ರು ಏಕಾತ್ಮಕ ಸರ್ಕಾರವೆಂದರೆ ಏಕೈಕ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಸಂಘಟನೆಗೊಂಡ ಸರ್ಕಾರಿ ವ್ಯವಸ್ಥೆ. ಏಕೈಕ ಕೇಂದ್ರ ಸರ್ಕಾರದ ಅಡಿನಲ್ಲಿ ಸಂಘಟಿತಗೊಂಡಿರುವ ಸರ್ಕಾರಿ ವ್ಯವಸ್ಥೆ. ಅದೊಂದೇ ಕೇಂದ್ರ ಸರ್ಕಾರ ಎಲ್ಲ ನಿರ್ಧಾರಗಳನ್ನು ಮಾಡ್ತದೆ, ತಾನೇ ಎಲ್ಲರನ್ನು ಸಂಘಟಿಸ್ತದೆ. ಅಂಥ ಒಂದು ವ್ಯವಸ್ಥೆಯನ್ನು, ಸರ್ಕಾರಿ ವ್ಯವಸ್ಥೆಯನ್ನು ನಾವು ಏಕಾತ್ಮಕ ಸರ್ಕಾರ ಅಂತೇಳಿ ಕರಿಬಹುದು ಅಂತ ಸ್ಟ್ರಾಂಗ್ ಹೇಳ್ತಾರೆ. ಇನ್ನು ಈ ಏಕಾತ್ಮಕ ಸರ್ಕಾರದ ಸಂಪೂರ್ಣವಾದಂಥ ವಿವರಣೆ ನಮಗೆ ಬೇಕು ಅಂದರೆ ಅದರ ಲಕ್ಷಣಗಳನ್ನು ನೋಡಿಬಿಟ್ರೆ ಆ ಲಕ್ಷಣಗಳಲ್ಲಿ ಅದರ ಸಂಪೂರ್ಣ ವಿವರಣೆಗಳು ನಮಗೆ ಸಿಕ್ಕೋಗ್ತವೆ. ಅದರಲ್ಲಿ ಮೊದಲನೇದು ಅಧಿಕಾರದ ಕೇಂದ್ರೀಕರಣ. ಏಕಾತ್ಮಕ ಸರ್ಕಾರ ಪದ್ಧತಿನಲ್ಲಿ ಅಧಿಕಾರವೆಲ್ಲವೂ ಒಂದೇ ಒಂದು ಸರ್ಕಾರದಲ್ಲಿ ಕೇಂದ್ರೀಕೃತವಾಗಿರ್ತದೆ. ಪ್ರತಿ ವಿಷಯಕ್ಕೆ ಸಂಬಂಧಪಟ್ಟಂತೆ, ಪ್ರತಿ ವಲಯಕ್ಕೆ ಸಂಬಂಧಪಟ್ಟಂತೆ ಅದೊಂದೇ ಸರ್ಕಾರ ತೀರ್ಮಾನಗಳನ್ನು ಕೈಗೊಳ್ಳಬೇಕಾಗಿದೆ, ಅದೊಂದೇ ಸರ್ಕಾರ ಕಾನೂನುಗಳನ್ನು ರಚನೆ ಮಾಡಬೇಕಾಗಿದೆ, ಆಡಳಿತವನ್ನು ರೂಪಿಸಬೇಕಾಗಿದೆ. ಅಂಥ ಒಂದು ವ್ಯವಸ್ಥೆ ಏಕಾತ್ಮಕ ಸರ್ಕಾರ ಆಗಿರ್ತದೆ. ಮತ್ತು ಈ ಒಂದೇ ಒಂದು ಸರ್ಕಾರ ತಾನು ಅಧಿಕಾರವನ್ನು ಚಲಾವಣೆ ಮಾಡ್ತಾ ಇರಬೇಕಾದ್ರೆ ಅದರ ಅಧಿಕಾರಗಳು ಅಪರಿಮಿತವಾಗಿರುತ್ತವೆ, ಅವಕ್ಕೆ ಯಾವುದೇ ಒಂದು ಮಿತಿ ಇಲ್ಲ. ಅಪರಿಮಿತವಾದ ಅಧಿಕಾರವನ್ನು ಒಂದೇ ಒಂದು ಸರ್ಕಾರದೊಳಗೆ ಸಂಪೂರ್ಣವಾಗಿ ಕೇಂದ್ರೀಕರಿಸಲಾಗಿದೆ ಎಲ್ಲ ಅಧಿಕಾರಗಳನ್ನು. ಇದನ್ನು ಪ್ರಶ್ನಿಸುವ ಅಧಿಕಾರ ರಾಜ್ಯಗಳಿಗೆ ಇರೋದಿಲ್ಲ. ಇನ್ನು ಪ್ರಾಂತೀಯ ಒಂದು ಸರ್ಕಾರಗಳು ಏನಿರ್ತವೆ, ಪ್ರಾಂತ್ಯಗಳಲ್ಲಿ ಆಡಳಿತವನ್ನು ನಡೆಸ್ಕೊಂಡು ಹೋಗ್ತಕ್ಕಂಥ ವಿಂಗ್ ಏನಿರ್ತದಲ್ಲ, ಈ ಕೇಂದ್ರ ಸರ್ಕಾರ ತೆಗೆದುಕೊಳ್ತಕ್ಕಂಥ ತೀರ್ಮಾನಗಳನ್ನು ಪ್ರಶ್ನಿಸುವ ಅಧಿಕಾರ ಯಾರಿಗೂ ಇಲ್ಲ, ರಾಜ್ಯಗಳಿಗೂ ಕೂಡ ಇಲ್ಲ, ಪ್ರಾಂತ್ಯಗಳಿಗೂ ಕೂಡ ಇಲ್ಲ.
ಇನ್ನು ಇಲ್ಲಿ ರಾಷ್ಟ್ರದ ಆಡಳಿತ ಅಧಿಕಾರಿಗಳಿಗೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರವು ಉಗಮ ಸ್ಥಾನವಾಗಿರ್ತದೆ. ಈ ಎಲ್ಲ ಅಧಿಕಾರಗಳಿಗೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರವೇ ನಿರ್ಧಾರಗಳನ್ನು ಪ್ರಕಟಿಸ್ತದೆ, ತಾನೇ ತೀರ್ಮಾನಗಳನ್ನು ಕೈಗೊಳ್ತದೆ, ತಾನೇ ಕಾನೂನುಗಳನ್ನು ಜಾರಿಗೊಳಿಸ್ತದೆ, ತಾನೇ ಆಡಳಿತ ವ್ಯವಸ್ಥೆಯನ್ನು ರೂಪಿಸ್ಕೊಂಡು ಹೋಗ್ತದೆ. ಅಂಥ ಒಂದು ವ್ಯವಸ್ಥೆ ಏಕಾತ್ಮಕ ಸರ್ಕಾರ. ಆದ್ದರಿಂದ ಏಕಾತ್ಮಕ ಸರ್ಕಾರ ಪದ್ಧತಿನಲ್ಲಿ ಅಧಿಕಾರದ ಕೇಂದ್ರೀಕರಣ ಆಗಿರುತ್ತದೆ. ಹಾಗಿದ್ಮೇಲೆ ಘಟಕಗಳು ಇರೋದಿಲ್ವೇ? ಎರಡನೇ ಒಂದು ಲಕ್ಷಣ ಇದೆ, ಕೇಂದ್ರದಿಂದ ಸ್ಥಾಪಿಸಲ್ಪಟ್ಟ ಘಟಕಗಳು. ಕೇಂದ್ರದಿಂದ ಸ್ಥಾಪಿಸಲ್ಪಟ್ಟ ಘಟಕಗಳು. ಘಟಕ ಸರ್ಕಾರಗಳು ಇದ್ದಾವೆ, ಆದರೆ ಆ ಘಟಕ ಸರ್ಕಾರಗಳು ಚುನಾಯಿತ ಸರ್ಕಾರಗಳಲ್ಲ. ಅವು ಚುನಾಯಿತವಾಗಿರ್ತಕ್ಕಂಥ ಸರ್ಕಾರಗಳಲ್ಲ. ಕೇಂದ್ರ ಸರ್ಕಾರವೇ ಅವುಗಳನ್ನು ಸ್ಥಾಪನೆ ಮಾಡಿರ್ತದೆ. ಒಂದಿಷ್ಟು ಪರಿಧಿಯನ್ನು ನಿಗದಿ ಮಾಡಿ ಇಲ್ಲಿಂದ ಇಲ್ಲಿಗೆ ಇಂಥದ್ದೊಂದು ಘಟಕವನ್ನು, ಇಲ್ಲಿಂದ ಇಲ್ಲಿಗೆ ಇಂಥದ್ದೊಂದು ಘಟಕ, ಇಲ್ಲಿಂದ ಇಲ್ಲಿಗೆ ಇಂಥದ್ದೊಂದು ಘಟಕ ಅಂತೇಳಿ ಅವುಗಳನ್ನು ತಾನೇ ನಿಗದಿ ಮಾಡಿರ್ತದೆ. ಉದಾಹರಣೆಗೆ ಬ್ರಿಟನ್ನಲ್ಲಿ ಈ ಘಟಕಗಳನ್ನು ಶೈರ್ ಅಂತಾರೆ. ಶೈರ್ ಅಥವಾ ಬ್ಯೂರೋ ಅಂತಲೂ ಕೂಡ, ಬರೋ ಅಂತಲೂ ಕೂಡ ಕರೀತಾರೆ. ಇನ್ನು ಫ್ರಾನ್ಸ್ನಲ್ಲಿ ಜಿಲ್ಲೆಗಳು ಅಥವಾ ಪ್ರಾಂತ್ಯಗಳು ಅನ್ನುವ ಅರ್ಥದಲ್ಲಿ ಅವುಗಳನ್ನು ಕರೀತಾರೆ. ಈ ಶೈರ್ ಅಥವಾ ಬರೋ ಅಥವಾ ಜಿಲ್ಲೆಗಳು ಅಥವಾ ಪ್ರಾಂತ್ಯಗಳು, ಈ ನಾಲ್ಕು ಹೆಸರಿನಲ್ಲಿ ಏಕಾತ್ಮಕ ಸರ್ಕಾರಗಳು ಪ್ರಾಂತ್ಯಗಳನ್ನು ಕರೀತಾರೆ. ಆ ಪ್ರಾಂತ್ಯಗಳು ಕೇಂದ್ರ ಸರ್ಕಾರದಿಂದ ರಚಿಸಲ್ಪಟ್ಟಿರ್ತಕ್ಕಂಥವು, ಅವರಿಗೆ ಸ್ವಾಯತ್ತವಾಗಿರ್ತಕ್ಕಂಥ ಅಧಿಕಾರ ಇಲ್ಲ. ಈ ಬ್ಯೂರೋಗಳನ್ನು, ಬರೋಗಳನ್ನು ಮತ್ತು ಶೈರ್ಗಳನ್ನು, ಜಿಲ್ಲೆಗಳನ್ನು, ಪ್ರಾಂತ್ಯಗಳನ್ನು ತನ್ನ ಬಿಗಿಯಾದ ಹಿಡಿತದಲ್ಲಿ ಇಟ್ಟುಕೊಂಡು ಆಡಳಿತವನ್ನು ನಡೆಸ್ತದೆ ಏಕಾತ್ಮಕ ಸರ್ಕಾರ. ತನ್ನ ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿರ್ತದೆ. ಕೇಂದ್ರ ಸರ್ಕಾರ ಹೇಳಿದಂತೆ ಕೇಳೋದಷ್ಟೇ ಈ ಪ್ರಾಂತ್ಯ ಸರ್ಕಾರಗಳ ಕೆಲಸ. ಇವುಗಳ ಅಧಿಕಾರವನ್ನು ಕೇಂದ್ರ ಸರ್ಕಾರ ಹೆಚ್ಚಿಸಲೂಬಹುದು, ಕಡಿಮೆನೂ ಮಾಡಬಹುದು, ಆ ಪ್ರಾಂತ್ಯಗಳನ್ನು ಯಾವಾಗ ಬೇಕಾದರೂ ರದ್ದುಪಡಿಸಿಬಿಡಬಹುದು. ಈ ಪ್ರಾಂತೀಯ ಸರ್ಕಾರಗಳಿಗೆ ನೀಡಿರ್ತಕ್ಕಂಥ ಅಧಿಕಾರಗಳು ಏನಿದಾವಲ್ಲ, ನೀವು ಹೀಗೆ ಹೀಗೆ ಮಾಡಬೇಕು, ಇಂತಿಂಥದ್ದನ್ನೇ ಮಾಡಬೇಕು ಅಂತೇಳಿ ನಿಯಂತ್ರಣದಲ್ಲಿ ಇಟ್ಕೊಂಡು ನಡೆಸ್ತಕ್ಕಂಥ ಅಧಿಕಾರಗಳು, ಕೊಡ್ತಕ್ಕಂಥ ಕೆಲವೊಂದಿಷ್ಟು ಅಧಿಕಾರಗಳೇನಿದಾವಲ್ಲ, ಅವುಗಳನ್ನು ಹೆಚ್ಚಿಗೆ ಮಾಡ್ಬೋದು, ಕಡಿಮೆನೂ ಮಾಡ್ಬೋದು. ಬೇಡ ಅಂತಂದರೆ ಕೇಂದ್ರ ಸರ್ಕಾರಕ್ಕೆ ಅನವಶ್ಯಕ ಅಂತ ಅನ್ಸಿದ್ರೆ ಆ ಘಟಕವನ್ನು ರದ್ದುಪಡಿಸಿ ಬಿಡಬಹುದು, ಅದನ್ನು ರದ್ದು ಕೂಡ ಮಾಡಿಬಿಡಬಹುದು. ಅಂಥ ಒಂದು ಅಪರಿಮಿತವಾದ ಅಧಿಕಾರ ಪ್ರಬಲವಾಗಿರ್ತಕ್ಕಂಥ ಕೇಂದ್ರದಲ್ಲಿರುವ ಸರ್ಕಾರಕ್ಕೆ ಮಾತ್ರ ಇದೆ. ಇಂಥ ಒಂದು ಸರ್ಕಾರ ಏನದು? ಏಕಾತ್ಮಕ ಸರ್ಕಾರ. ಇನ್ನು ಪ್ರಬಲ ಏಕ ಕೇಂದ್ರ ಸರ್ಕಾರ. ಏಕಾತ್ಮಕ ಸರ್ಕಾರದ ಅರ್ಥವೇ ನೋಡ್ರಿ, ಇಲ್ಲಿ ಈ ಪರೀಕ್ಷೆನಲ್ಲಿ ಪ್ರಶ್ನೆಗಳು ಏನು ಬರ್ತದೆ, ಬಹಳಷ್ಟು ಪ್ರಶ್ನೆಗಳಿಗೆ ಉತ್ತರಗಳು ಪ್ರಶ್ನೆಯ ಒಳಗೇನೆ ಇರ್ತವೆ. ಏಕಾತ್ಮಕ ಸರ್ಕಾರ, ಒಂದೇ ಒಂದು ಸರ್ಕಾರ ಇಡೀ ದೇಶದ ಆಡಳಿತ ವ್ಯವಸ್ಥೆಯನ್ನು ನಿಯಂತ್ರಿಸುತ್ತಿದ್ದಾರೆ, ಅದನ್ನು ನಾವು ಏಕಾತ್ಮಕ ಸರ್ಕಾರ. ಸಂಯುಕ್ತ ಸರ್ಕಾರ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳೆರಡೂ ಸೇರಿಕೊಂಡು ಆಡಳಿತವನ್ನು ನಡೆಸ್ತಾ ಇದ್ರೆ ಸಂಯುಕ್ತ ಸರ್ಕಾರ. ಪ್ರಶ್ನೆ ಒಳಗೇನೆ ಉತ್ತರ ಇರ್ತದೆ, ನಾವು ಹುಡುಕೋಬೇಕಷ್ಟೆ. ಒಂದು ಅಥವಾ ಎರಡು ಅಂಕಕ್ಕೆ ಪ್ರಶ್ನೆಗಳನ್ನು ಕೇಳಲಾಗ್ತದೆ. ಏಕಾತ್ಮಕ ಸರ್ಕಾರ ಅಂದ್ರೆ ಏನು, ಸಂಯುಕ್ತ ಸರ್ಕಾರ ಅಂದ್ರೆ ಏನು, ಅಧ್ಯಕ್ಷೀಯ ಸರ್ಕಾರ ಅಂದ್ರೆ ಏನು, ಸಂಸದೀಯ ಸರ್ಕಾರ ಅಂದ್ರೆ ಏನು, ಇವೆಲ್ಲವುಗಳಿಗೂ ನೀವು ಸಿದ್ಧರಾಗಿರಬೇಕು. ಸಪರೇಟಾಗಿ ಒಂದು ಕಡೆ ಬರೆದಿಟ್ಕೋಬೇಕು ಇವುಗಳನ್ನು, ಒಂದು ಮತ್ತು ಎರಡು ಅಂಕದ ಪ್ರಶ್ನೆಗಳನ್ನು. ಅವುಗಳನ್ನು ಆಗಾಗ ಅಭ್ಯಾಸ ಮಾಡ್ತಾ ಇರಬೇಕು, ತಿರುವ ಪುಟಗಳನ್ನು ತಿರುಗಿಸಾಕಿ ನೋಡ್ತಾ ಇರಬೇಕಾಗ್ತದೆ. ಇದರಿಂದ ನೀವು ಹೆಚ್ಚು ಅಂಕಗಳನ್ನು ಗಳಿಸಲಿಕ್ಕೆ ಸಾಧ್ಯ ಆಗ್ತದೆ. ಈ ಪ್ರಬಲವಾಗಿರ್ತಕ್ಕಂಥ ಏಕ ಸರ್ಕಾರ ಇಡೀ ದೇಶಕ್ಕೆ ಬೇಕಾಗಿರುವ ಆಡಳಿತವನ್ನು ನಡೆಸ್ತದೆ. ಒಂದಿಡೀ ದೇಶದ ಸಂಪೂರ್ಣವಾದಂಥ ಆಡಳಿತದ ಜವಾಬ್ದಾರಿಯ ಹೊಣೆಯನ್ನು ಪ್ರಬಲವಾಗಿರ್ತಕ್ಕಂಥ ಒಂದೇ ಒಂದು ಕೇಂದ್ರ ಸರ್ಕಾರನೇ ವಹಿಸ್ಕೊಂಡಿರ್ತದೆ. ಒಂದೇ ಒಂದು ಶಾಸಕಾಂಗ ಇಡೀ ದೇಶಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಕಾನೂನುಗಳನ್ನು ರಚನೆ ಮಾಡ್ತದೆ. ಇರೋದೊಂದೇ ಒಂದು ಶಾಸಕಾಂಗ. ಆ ಶಾಸಕಾಂಗನೇ ಏನು ಮಾಡ್ತದೆ, ಒಂದು ಇಡೀ ದೇಶಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ರೀತಿಯ ಕಾನೂನುಗಳನ್ನು, ಎಲ್ಲರಿಗೂ ಅನ್ವಯವಾಗ್ತಕ್ಕಂಥ ಕಾನೂನುಗಳನ್ನು ರಚನೆ ಮಾಡಿ ಜಾರಿಗೆ ತಂದು ಆಡಳಿತಕ್ಕೆ ಒಳಪಡಿಸುವ, ಆಡಳಿತವನ್ನು ನಡೆಸುವ, ರಚನೆ ಮಾಡಿ ಜಾರಿಗೊಳಿಸಿ ಆಡಳಿತವನ್ನು ನಡೆಸ್ತಕ್ಕಂಥ ಸಂಪೂರ್ಣವಾದಂಥ ಅಧಿಕಾರವನ್ನು, ಸರ್ವೋನ್ನತ ಅಧಿಕಾರವನ್ನು ಪ್ರಬಲವಾಗಿರ್ತಕ್ಕಂಥ ಒಂದೇ ಒಂದು ಸರ್ಕಾರ ಅದನ್ನು ನಡೆಸ್ತದೆ. ಇನ್ನು ಈ ಏಕಾತ್ಮಕ ಸರ್ಕಾರದಲ್ಲಿ ಸಂವಿಧಾನದ ಪ್ರಾಧಾನ್ಯತೆ ಇಲ್ಲ, ಸಂವಿಧಾನಕ್ಕೆ ಶ್ರೇಷ್ಠತೆ ಇಲ್ಲ, ಸಂವಿಧಾನದ ಶ್ರೇಷ್ಠತೆ ಇಲ್ಲ.
ಅಲ್ಲಿ ಶಾಸಕಾಂಗದ ಪಾರಮ್ಯತೆ, ಸಂವಿಧಾನಕ್ಕೆ ಯಾವುದೇ ಪಾರಮ್ಯತೆ ಅಥವಾ ಯಾವುದೇ ಇಂಪಾರ್ಟೆನ್ಸ್ ಅಲ್ಲಿ ಇರೋದಿಲ್ಲ. ಪ್ರಾಂತೀಯ ಸರ್ಕಾರಗಳು ನಿರ್ವಹಿಸುವ ಅಧಿಕಾರಗಳು ಕೇಂದ್ರ ಸರ್ಕಾರದಿಂದ ನಿಯೋಜಿಸಲ್ಪಡ್ತಾವೆಯೇ ಹೊರತು ಪ್ರಾಂತೀಯ ಸರ್ಕಾರಗಳು ಸ್ವತಃ ತಮ್ಮ ಇಚ್ಛೆಯಿಂದ ಅವುಗಳನ್ನು ಚಲಾವಣೆ ಮಾಡಲ್ಲ. ಹಾಗಿದ್ರೆ ಪ್ರಾಂತೀಯ ಸರ್ಕಾರಗಳಿಗೆ ಕೆಲಸ ಏನು ಅಂತ ನೀವು ಅಂದ್ಕೋಬಹುದು. ಆ ಪ್ರಾಂತೀಯ ಸರ್ಕಾರಗಳು ಯಾಕಿರ್ಬೇಕಂಗಾದ್ರೆ ಆ ಪ್ರಾಂತೀಯ ಸರ್ಕಾರಗಳ ಕೆಲಸಗಳು ಏನು? ಆ ಪ್ರಾಂತೀಯ ಸರ್ಕಾರಗಳ ಕೆಲಸಗಳು ಏನು ಅಂತಂದರೆ, ಕೇವಲ ಈ ಕೇಂದ್ರ ಸರ್ಕಾರ ಏನು ತಮಗೆ ನಿಯೋಜನೆಯನ್ನು ಮಾಡ್ತದಲ್ಲ, ಇಂತಿಂಥ ಕೆಲಸಗಳನ್ನು ಮಾಡ್ರಿ ಅಂತೇಳಿ ಆದೇಶವನ್ನು ಹೊರಡಿಸ್ತದಲ್ಲ, ಆರ್ಡ್ರನ್ನು ಮಾಡ್ತದಲ್ಲ, ಆ ಆರ್ಡ್ರ್ಗಳನ್ನು ಫಾಲೋ ಮಾಡಿಕೊಂಡು ಹೋಗೋದಷ್ಟೇ ಪ್ರಾಂತೀಯ ಸರ್ಕಾರಗಳ ಕೆಲಸ. ಅದನ್ನು ಹೊರತುಪಡಿಸಿ ಯಾವ ಕೆಲಸಗಳನ್ನೂ ಕೂಡ ಪ್ರಾಂತೀಯ ಸರ್ಕಾರಗಳು ಮಾಡೋಲ್ಲ. ಹೀಗಿರೋದ್ರಿಂದ ಸಂವಿಧಾನ ಪ್ರಾಂತೀಯ ಸರ್ಕಾರಗಳನ್ನು ಮೆನ್ಷನ್ ಮಾಡಲ್ಲ, ಸಂವಿಧಾನದಿಂದ ಅಧಿಕಾರದ ಹಂಚಿಕೆ ಆಗಿಲ್ಲ. ಹಾಗಿದ್ದ ಮೇಲೆ ಸಂವಿಧಾನಕ್ಕೆ ಪಾರಮ್ಯತೆ ಇಲ್ಲ, ಸಂವಿಧಾನಕ್ಕೆ ಶ್ರೇಷ್ಠತೆ ಇಲ್ಲ, ಕೇಂದ್ರ ಸರ್ಕಾರಕ್ಕೆ ಮಾತ್ರ ಶ್ರೇಷ್ಠತೆ, ಅಂದರೆ ಶಾಸಕಾಂಗದ ಪಾರಮ್ಯತೆ ಅಂತೇಳಿ ನಾವಿದನ್ನು ಕರಿತೇವೆ. ಈ ಅಧಿಕಾರಗಳನ್ನು ಸಂವಿಧಾನದಿಂದ ಪಡೆಯಲ್ಲ ಪ್ರಾಂತೀಯ ಸರ್ಕಾರಗಳು, ಕೇಂದ್ರ ಸರ್ಕಾರದಿಂದ ಪಡೆದಿರ್ತಾವೆ. ಕೇಂದ್ರ ಸರ್ಕಾರ ಇಷ್ಟಪಡುವಷ್ಟು ದಿವಸ ಅಧಿಕಾರವನ್ನು ಚಲಾವಣೆ ಮಾಡ್ತವೆ. ಕೇಂದ್ರ ಸರ್ಕಾರ ಇನ್ನು ಮೇಲೆ ಇಂಥ ಅಧಿಕಾರಗಳನ್ನು ನೀವು ಚಲಾಯಿಸುವಂತಿಲ್ಲ ಅಂದ್ಕೂಡ್ಲೆ ಅವು ಸುಮ್ಮನಾಗ್ಬಿಡ್ತಾವೆ. ಹಾಗಿರೋದ್ರಿಂದ ಸಂವಿಧಾನದ ಶ್ರೇಷ್ಠತೆ ಇಲ್ಲಿ ನಮಗೆ ಕಾಣಿಸೋಲ್ಲ. ಕೇಂದ್ರ ಸರ್ಕಾರದ ಪ್ರತಿನಿಧಿಗಳು ಯಾರು? ಪ್ರಾಂತೀಯ ಸರ್ಕಾರಗಳು. ಕೇಂದ್ರ ಸರ್ಕಾರದ ಪ್ರತಿನಿಧಿಗಳಷ್ಟೇ ಅವರು. ಜನರಿಂದ ನೇರವಾಗಿ ಆಯ್ಕೆಯಾಗಿ ಬಂದಿಲ್ಲ, ಚುನಾವಣೆಯಲ್ಲಿ ಆಯ್ಕೆಯಾಗಿ ಬಂದಿಲ್ಲ. ಕೇಂದ್ರ ಸರ್ಕಾರವರನ್ನು ನೇಮಕ ಮಾಡಿರ್ತದೆ ತನ್ನ ಕಾನೂನುಗಳನ್ನು ಅಲ್ಲಿ ಚಲಾವಣೆ ಮಾಡಲಿಕ್ಕೋಸ್ಕರ. ಇದಾದ ಮೇಲೆ ಪ್ರಾಂತೀಯ ಸರ್ಕಾರಗಳು ಚಲಾವಣೆ ಮಾಡ್ತಕ್ಕಂಥ ಅಧಿಕಾರಗಳು ಸಂವಿಧಾನದ ಮೂಲ ಅಧಿಕಾರ ವ್ಯಾಪ್ತಿಗೆ ಸೇರಿಲ್ಲ. ಸಂವಿಧಾನದ ಮೂಲ ಅಧಿಕಾರ ವ್ಯಾಪ್ತಿಗೆ ಅವು ಸೇರಿಲ್ಲ.
ಸಂವಿಧಾನದ ಶ್ರೇಷ್ಠತೆಯನ್ನು ಅಲ್ಲಿ ಇಂಥ ಸರ್ಕಾರಗಳಿರುವಲ್ಲಿ ಸಂವಿಧಾನ ಶ್ರೇಷ್ಠತೆಯನ್ನು ಹೊಂದಿರೋದಿಲ್ಲ. ಬದಲಾಗಿ ಪಾರ್ಲಿಮೆಂಟ್ ತನ್ನ ಪಾರಮ್ಯತೆಯನ್ನು, ಶ್ರೇಷ್ಠತೆಯನ್ನು ಸಾಧಿಸಿರ್ತದೆ. ಅದನ್ನೇ ನಾವಿಲ್ಲಿ ಏನಂತ ಕರಿತೇವೆ? ಸಂವಿಧಾನದ ಶ್ರೇಷ್ಠತೆ ಇಲ್ಲ. ಇನ್ನು ನೆಕ್ಸ್ಟ್ ಪಾಯಿಂಟ್ ಇದೆ ಐದನೇದು, ಸಂವಿಧಾನ ಲಿಖಿತ, ಅಲಿಖಿತ, ಅಪ್ರಸ್ತುತ. ಏನ್ ಬೇಕಾದರೂ ಆಗ್ಬೋದು. ಸಂವಿಧಾನ ಲಿಖಿತ, ಅಲಿಖಿತ ಅಥವಾ ಅಪ್ರಸ್ತುತ. ಈ ಏಕಾತ್ಮಕ ಸರ್ಕಾರವನ್ನು ಹೊಂದಿರತಕ್ಕಂಥ ದೇಶಗಳಲ್ಲಿರ್ತಕ್ಕಂಥ ಸಂವಿಧಾನವು ಬರಹ ರೂಪದಲ್ಲಾದರೂ ಇರಬಹುದು, ರೂಢಿ ಮತ್ತು ಸಾಂಪ್ರದಾಯಿಕಗಳ ಮೂಲಕನಾದರೂ ಇರಬಹುದು, ಅಲಿಖಿತ ರೂಪದಲ್ಲಾದರೂ ಇರಬಹುದು, ಇಲ್ಲವೇ ಸಂವಿಧಾನ ಇದ್ರೂ ಇರಬಹುದು, ಇಲ್ಲದೇನೂ ಇರಬಹುದು ರೀ. ಸಂವಿಧಾನ ಇರಲೇಬೇಕು ಎನ್ನುವ ನಿಯಮನೂ ಕೂಡ ಇಲ್ಲ. ಯಾಕೆಂದರೆ ಪಾರ್ಲಿಮೆಂಟ್ ಶ್ರೇಷ್ಠತೆಯನ್ನು ಪಡೆದಿರೋದ್ರಿಂದ, ಶಾಸಕಾಂಗ ಪಾರಮ್ಯತೆಯನ್ನು ಹೊಂದಿರೋದ್ರಿಂದ, ಶಾಸಕಾಂಗದ ತೀರ್ಮಾನಗಳೇ ಅಂತಿಮ ತೀರ್ಮಾನಗಳಾಗಿರೋದ್ರಿಂದ ಸಂವಿಧಾನದ ಅಪ್ರಸ್ತುತತೆ ಇಲ್ಲಿದೆ. ಎಲ್ಲ ಅಧಿಕಾರಗಳು ಕೇಂದ್ರ ಸರ್ಕಾರ ಒಂದರಲ್ಲಿಯೇ ಕೇಂದ್ರೀಕೃತ ಆಗಿರೋದ್ರಿಂದ, ಪ್ರಾಂತ್ಯಗಳು ಚಲಾಯಿಸುವ ಅಧಿಕಾರಗಳು ಕೇಂದ್ರದಿಂದ ಅನುಮತಿಯ ಮುಖಾಂತರ, ಆದೇಶದ ಮುಖಾಂತರ ನೀಡಿರ್ತಕ್ಕಂಥವುಗಳಾಗಿರೋದ್ರಿಂದ, ನಿಯೋಜನೆಗೊಂಡಿರೋದ್ರಿಂದ ಇಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ, ಕೇಂದ್ರ ಮತ್ತು ಪ್ರಾಂತ್ಯಗಳ ನಡುವೆ ಘರ್ಷಣೆಗಳು ನಡೆಯೋಲ್ಲ. ಘರ್ಷಣೆಗಳು ಯಾವಾಗ ನಡೀತವೆ? ಪ್ರಾಂತೀಯ ಸರ್ಕಾರಗಳಿಗೂ ಕೂಡ ಸ್ವಾಯತ್ತತೆ ಇದ್ದರೆ, ಅವರಿಗೂ ಆಡಳಿತವನ್ನು ನಡೆಸ್ತಕ್ಕಂಥ ವಿಷಯದಲ್ಲಿ ತಮ್ಮ ಇಚ್ಛೆಗಳನ್ನು ತಾವು ಪ್ರ ನಿರ್ಧಾರಗಳನ್ನು ತೆಗೆದುಕೊಂಡು ಅಲ್ಲಿ ಅನ್ವಯ ಮಾಡುವಂತಿದ್ದರೆ, ಆವಾಗ ಕೇಂದ್ರ ಸರ್ಕಾರ ಇದನ್ನು ಮಾಡಬೇಡ್ರಿ ಅಂದ್ರೆ ಯಾಕೆ ಮಾಡ್ತಾ ಇದ್ದೀರಿ ಅಂದರೆ ನಮಗೆ ಅಧಿಕಾರ ಐತೆ, ನಾವು ಮಾಡ್ತಾ ಇದ್ದೀವಿ ಅಂತ ಹೇಳ್ಬಹುದಾಗಿತ್ತು. ಆದರೆ ಪ್ರಾಂತೀಯ ಸರ್ಕಾರಗಳಿಗೆ ಸ್ವಾಯತ್ತತೆ ಇಲ್ಲದೆ ಇರೋದ್ರಿಂದ ಅಲ್ಲಿ ಘರ್ಷಣೆಗಳೇ ನಡೆಯೋದಿಲ್ಲ. ಕಾನ್ಸ್ಟಿಟ್ಯೂಷನಲ್ ಕ್ರಿಸಿಸ್, ಸಂವಿಧಾನದ ಬಿಕ್ಕಟ್ಟು ಅಂತ ಹೇಳಿ ಕರಿತೇವೆ. ಆ ಬಿಕ್ಕಟ್ಟು ಇಲ್ಲಿ ಇರೋದಿಲ್ಲ. ಬ್ರಿಟನ್ ಮತ್ತು ಫ್ರಾನ್ಸ್ ಏಕಾತ್ಮಕ ಸರ್ಕಾರವನ್ನು ಹೊಂದಿದ್ದರು. ಬ್ರಿಟನ್ನಲ್ಲಿ ಅಲಿಖಿತ ಸಂವಿಧಾನ ಇದೆ, ಫ್ರಾನ್ಸ್ನಲ್ಲಿ ಲಿಖಿತ ಸಂವಿಧಾನವನ್ನು ಕಾಣ್ತೇವೆ. ಬ್ರಿಟನ್ ದೇಶದಲ್ಲಿ ಅಲಿಖಿತ ಸಂವಿಧಾನ ಇದೆ, ಅದು ಕೇವಲ ರೂಢಿ ಮತ್ತು ಸಂಪ್ರದಾಯ ಪರಂಪರೆಗಳ ಮುಖಾಂತರ ಆಡಳಿತವನ್ನು ನಡೆಸ್ಕೊಂಡು ಬಂದಿರತಕ್ಕಂಥದ್ದು. ಅದೊಂದು ವಿಕಸಿತ ಸಂವಿಧಾನ, ಆಕಸ್ಮಿಕಗಳ ಶಿಶು. ಬ್ರಿಟನ್ ದೇಶದ ಸಂವಿಧಾನವನ್ನು ಏನಂತ ಕರೀತಾರೆ? ಆಕಸ್ಮಿಕಗಳ ಶಿಶು ಅಂತೇಳಿ ಕರೀತಾರೆ.
ಅಲ್ಲಿ ಅಲಿಖಿತ ಸಂವಿಧಾನವನ್ನು ಹೊಂದಿದ್ದಾರೆ. ಅದೇ ರೀತಿ ಏಕಾತ್ಮಕ ಸರ್ಕಾರವನ್ನು ಹೊಂದಿರತಕ್ಕಂಥ ಫ್ರಾನ್ಸ್ನಲ್ಲಿ ಲಿಖಿತ ಸಂವಿಧಾನವನ್ನು ಹೊಂದಲಾಗಿದೆ. ಹಾಗಿದ್ಮೇಲೆ ಏಕಾತ್ಮಕ ಸರ್ಕಾರ ಲಿಖಿತ ಸಂವಿಧಾನವನ್ನಾದರೂ ಹೊಂದಿರ್ಬೋದು, ಅಲಿಖಿತ ಸಂವಿಧಾನವನ್ನು ಹೊಂದಿರ್ಬೋದು, ಅಪ್ರಸ್ತುತ ಸಂವಿಧಾನವನ್ನೇ ಹೊಂದದೇ ಇರ್ಬೋದು. ಸಂವಿಧಾನವನ್ನು ಹೊಂದದೇ ಇರ್ಬೋದು ಅಂದರೆ ಹದಿನಾರ ಹೊಂದ್ಬೋದು, ಐದ್ನಾರ ಹೊಂದ್ಬೋದು, ಪಾರ್ಟ್ಲಿ ಹದಿನಾರು ಹೊಂದ್ಬೋದು, ಪಾರ್ಟ್ಲಿ ಇದನ್ನಾರು ಹೊಂದ್ಬೋದು, ಏನು ಬೇಕಾದರೂ ಮಾಡ್ಕೋಬೋದು. ಯಾಕೆಂದರೆ ಪಾರ್ಲಿಮೆಂಟಿನ ಶ್ರೇಷ್ಠತೆ ಇದೆ, ಪಾರ್ಲಿಮೆಂಟಿನ ಪಾರಮ್ಯತೆ ಇದೆ. ಸಂವಿಧಾನ ಅನ್ನೋದು ಎಲ್ಲ ದೇಶಗಳಿಗೂ ಬೇಕು. ಆದರೆ ಏಕಾತ್ಮಕ ಸರ್ಕಾರಗಳಿಗೆ ಸಂವಿಧಾನದ ಪಾರಮ್ಯತೆ ಇಲ್ಲದೆ ಇರೋದ್ರಿಂದ ಅದು ಅಪ್ರಸ್ತುತ ಆಗಿಬಿಡ್ತದೆ, ಅದು ಅಪ್ರಸ್ತುತ ಆಗಿಬಿಡ್ತದೆ. ಇನ್ನು ವಿಶೇಷ ನ್ಯಾಯಾಲಯದ ಅನಗತ್ಯತೆ. ವಿಶೇಷ ನ್ಯಾಯಾಲಯ ಇರಬೇಕು ಅಂತ ಏನಿಲ್ಲ, ವಿಶೇಷ ನ್ಯಾಯಾಲಯಕ್ಕೆ ಇಲ್ಲಿ ಕೆಲಸಗಳು ಇರೋದಿಲ್ಲ. ಏಕಾತ್ಮಕ ಸರ್ಕಾರದಲ್ಲಿ ಅಧಿಕಾರವು ಕೇಂದ್ರ ಮತ್ತು ಪ್ರಾಂತ್ಯಗಳ ನಡುವೆ ವಿಭಜನೆ ಆಗಿಲ್ಲ. ಎಲ್ಲ ಅಧಿಕಾರಗಳು ಎಲ್ಲರ ಹತ್ರ ಇದ್ದಾವೆ? ಕೇಂದ್ರ ಸರ್ಕಾರದಲ್ಲಿಯೇ ಕೇಂದ್ರೀಕೃತವಾಗಿದ್ದಾವೆ. ಅಧಿಕಾರದ ಕೇಂದ್ರೀಕರಣ ಆಗಿಬಿಟ್ಟಿದೆ. ಹೀಗಿರೋದ್ರಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ಶಾಸನಾತ್ಮಕ, ಆಡಳಿತಾತ್ಮಕ ಮತ್ತು ಆರ್ಥಿಕ ವಿಚಾರಗಳಿಗಾಗಿ ಯಾವುದೇ ಭಿನ್ನಾಭಿಪ್ರಾಯಗಳು ಉದ್ಭವಿಸಲ್ಲ. ಶಾಸನಾತ್ಮಕ ಕಾನೂನುಗಳನ್ನು ರಚಿಸುವಲ್ಲಿ, ಆಡಳಿತವನ್ನು ನಡೆಸುವಲ್ಲಿ, ಹಣಕಾಸಿನ ವಿಚಾರಗಳಲ್ಲಿ, ಆರ್ಥಿಕ ವಿಚಾರಗಳಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ಯಾವುದೇ ಬಿಕ್ಕಟ್ಟುಗಳು, ಭಿನ್ನಾಭಿಪ್ರಾಯಗಳು ಇವ್ಯಾವೂ ಕೂಡ ಏರ್ಪಡೋದೇ ಇಲ್ಲ. ಹೀಗಿರೋದ್ರಿಂದ ಅಲ್ಲಿ ವಿಶೇಷ ನ್ಯಾಯಾಲಯದ ಅವಶ್ಯಕತೆ ಕಂಡುಬರೋಲ್ಲ. ಅಲ್ಲಿ ವಿಶೇಷ ನ್ಯಾಯಾಲಯ ಇರಬೇಕು, ಒಂದು ಸ್ವತಂತ್ರ ನ್ಯಾಯಾಲಯ ಇರಬೇಕು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳನ್ನೆರಡನ್ನೂ ಸಮಾನವಾಗಿ ಕಾಣುವ, ಏನು ಸತ್ಯ ಇದೆಯೋ ಅದರ ಬಗ್ಗೆ ತೀರ್ಪನ್ನು ನೀಡತಕ್ಕಂಥ ನ್ಯಾಯಾಲಯದ ಅವಶ್ಯಕತೆ ಅಲ್ಲಿ ಇಲ್ಲ. ಪಾರದರ್ಶಕ ನ್ಯಾಯಾಲಯದ ಅವಶ್ಯಕತೆ ಅಲ್ಲಿ ಇಲ್ಲ, ವಿಶೇಷ ನ್ಯಾಯಾಲಯದ ಅವಶ್ಯಕತೆ ಅಲ್ಲಿ ಇರೋದಿಲ್ಲ. ಇನ್ನು ಕೊನೆಯದು ನೌಕರಶಾಹಿಗಳ ಮೇಲೆ ಅವಲಂಬನೆ. ಒಂದಿಡೀ ದೇಶದಲ್ಲಿ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ ಒಂದೇ ಒಂದು ಕಾನೂನುಗಳನ್ನು ರಚಿಸಿ ಆಡಳಿತವನ್ನು ನಡೆಸಬೇಕಾಗಿರೋದ್ರಿಂದ ಸಂಪೂರ್ಣವಾಗಿ ನೌಕರರ ಮೇಲೇ ಅವಲಂಬಿತವಾಗಬೇಕಾಗ್ತದೆ. ಸರ್ಕಾರಿ ನೌಕರರನ್ನು ಅವಲಂಬಿಸಬೇಕಾಗ್ತದೆ ಈ ಸರ್ಕಾರ. ಸಹಜವಾಗಿ ಕೇಂದ್ರ ಸರ್ಕಾರವು ಆಡಳಿತದ ನಿರ್ವಹಣೆಗಾಗಿ ಅನಿವಾರ್ಯವಾಗಿ ನೌಕರಶಾಹಿಯ ಮೇಲೆ ಅವಲಂಬ ಅವಲಂಬಿಸಿಬಿಡ್ತದೆ. The administration of officers.
ಅಧಿಕಾರಿಗಳ ಆಡಳಿತ ಇಲ್ಲಿ ಏರ್ಪಟ್ಟು ಬಿಡ್ತದೆ ಪರೋಕ್ಷವಾಗಿ. ನೌಕರಶಾಹಿ ಆಡಳಿತ ಇಲ್ಲಿ ಏರ್ಪಟ್ಟು ಬಿಡುವ ಸಾಧ್ಯತೆಗಳು ಇರ್ತಾವೆ. ಅಂಥ ಒಂದು ಸರ್ಕಾರವನ್ನು ನಾವು ಏಕಾತ್ಮಕ ಸರ್ಕಾರ ಅಂತೇಳಿ ಕರಿತೇವೆ. ಇಷ್ಟು ಏಕಾತ್ಮಕ ಸರ್ಕಾರ ಅಂದ್ರೆ ಏನು, ಅದರ ಲಕ್ಷಣಗಳು ಏನು ಅನ್ನೋದನ್ನು ನಾವು ನೋಡಿದ್ವಿ. ಇನ್ನು ಇದಕ್ಕೆ ತದ್ವಿರುದ್ಧವಾಗಿರ್ತಕ್ಕಂಥ ಒಂದು ಪದ್ಧತಿ ಇದೆ. ಇದಕ್ಕೆ ತದ್ವಿರುದ್ಧವಾಗಿರ್ತಕ್ಕಂಥ ಒಂದು ಪದ್ಧತಿ ಇದೆ. ಅದನ್ನು ನಾವೇನಂತ ಕರಿತೇವೆ? ಸಂಯುಕ್ತ ಸರ್ಕಾರ ಅಂತೇಳಿ ಕರಿತೇವೆ. ಆ ಸಂಯುಕ್ತ ಸರ್ಕಾರ ಅಂದ್ರೆ ಏನು ಅನ್ನೋದನ್ನು ಮುಂದಿನ ತರಗತಿನಲ್ಲಿ ನಾವು ನೋಡೋಣ.